ಸೊ ಗೈಸ್, ಫೈನಲಿ ಅಲ್ಲಿಂದ ನಮ್ಮ ಅತ್ತೆ ಊರಿಗೆ ಬಂದಿದ್ದೀವಿ ಈಗ.
Hi guys, welcome back to DS couple vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ,
ಸಮಸ್ತ ನಾಡಿನ
ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಹೆಣ್ಮಕ್ಳಿಗೆ ಹಬ್ಬ ಅಂದರೆ ಒಂದು ಸಂಭ್ರಮ, ಏನೋ ಒಂಥರ. ಹಬ್ಬ ಅಂದರೆ ಸಂಭ್ರಮ ಅಷ್ಟೇ, ಕೆಲಸನೂ ಇರುತ್ತೆ. ಆಚೆಗಡೆ ಹೊಸ್ಲಾಗಿರ್ಬೋದು ಅಥವಾ ರೋಡಾಗಿರ್ಬೋದು, ರಂಗೋಲಿ ಅಥವಾ ಬಣ್ಣ ಹಾಕಿ ತುಂಬ ಅದ್ಧೂರಿಯಾಗಿ ಮಾಡಿರ್ತೀವಿ. ಹೆಣ್ಮಕ್ಳಿಗೆ ಅದೇ ಸಂಭ್ರಮ ಒಂದು. ನೋಡಿ, ನಾವು ಬಾಗಿಲಿಗೆಲ್ಲ ರೆಡಿ ಮಾಡಿ, ಹಾಗೆ ನೋಡಿ ರಂಗೋಲಿ ಬಿಟ್ಟು, ಇಲ್ಲೂ ಒಂದು ಚಿಕ್ಕ ರಂಗೋಲಿ ಬಿಟ್ಟು ರೆಡಿ ಮಾಡಿದ್ದೀನಿ. ಹಾಗೆ ದೇವ್ರ ಪೂಜೆನೂ ಆಗಿದೆ. ನೆಕ್ಸ್ಟು ನಾನು ಫ್ರೆಶ್ ಅಪ್ ಆಗಿ ಇವಾಗ ಮತ್ತೆ ಇನ್ನೊಂದು ಸರಿ ಸೀರೆ ಹಾಕೋಬೇಕು. ಈಗ ಪೂಜೆಗೋಸ್ಕರ ಡ್ರೆಸ್ ಹಾಕ್ಕೊಂಡಿದ್ದೆ, ಸ್ಯಾರಿ ಹಾಕ್ಕೊಂಡು ಇನ್ನೊಂದು ಕಡೆ ಹೋಗಿ ತೆನಿ ಎರ್ಕೊಬರ್ತೀವಿ. ತೆನಿ ಅಂದರೆ ಸ್ವಲ್ಪ ಜನಕ್ಕೆ ಗೊತ್ತಾಗಲ್ಲ. ಅಂದರೆ ಹುತ್ತದ ಹತ್ರ ಹೋಗಿ ಹಾಲು ಎರಿತೀವಿ ದೇವರಿಗೆ, ಅದನ್ನು ತೆನಿ ಅಂತ ಅಂತೀವಿ. ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮಜ್ಜಿ ರೆಡಿ ಐತವ್ರೆ. ಇವತ್ತು ಬುಧವಾರ.
ಬೇಸ್ತಾರ.
ಏನಜ್ಜಿ ಮಿಂಚಿಂಗು ಹೊಸ ಸೀರೆ ಉಟ್ಕೊಂಡು?
ಗೌರಿ ಫೋನ್ ಮಾಡು, ಇವತ್ತು ಮಾಡ್ತಾ ಇದ್ದೀರಾ.
ಗೌರಿ ಹಬ್ಬಕ್ಕೆ ರೆಡಿ ಆಗಿದ್ಯಾ?
ಗೌರಿ ಹಬ್ಬ.
ಹ್ಞೂ, ಇರು ಬರ್ತೀನಿ.
ಇವತ್ತು ಮಾಡ್ತಾ.
ನಡಿ, ನಮ್ಮ ಅವನು ಕುತ್ಕೊಬಿಟ್ಟವ್ರೆ. ಅವ ಏನು ಮಾಡ್ದವ ಬೆಳಗ್ಗೆಯಿಂದ?
ಏನು ಮಾಡೋದು, ನೀರು ತಗೊಬಂದು ಎಳ್ಳುಂಡೆ, ಅಕ್ಕಿ ಸಿಗಿ ಅಕ್ಕಿ ಸ್ವೀಟ್ ತಂದಿಟ್ಟು.
ಹ್ಞೂ, ರೆಡಿ ಮಾಡಿದೆ ಪೂಜೆಗೆ. ನಾವು ದೇವ್ರ ನೀರು ತಂದು ಗೈಸ್, ಆದರೆ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿಲ್ಲ ವೀಡಿಯೋದು. ದೇವ್ರ ನೀರು ತಂದಿದ್ದನ್ನು ಮಿಸ್ ಆಯಿತು. ಸೊ ನೋಡಿ, ನೆಕ್ಸ್ಟು ದೇವರಿಗೂ ರೆಡಿ ಮಾಡಿದ್ದೀವಿ. ನೋಡಿ, ದೇವ್ರ ಪೂಜೆನೂ ಮುಗ್ದಿದೆ. ನೋಡಿ, ಎಳ್ಳುಂಡೆ ಅಕ್ಕಿ ತಂಬಿಟ್ಟು ರೆಡಿಯಾಗಿದೆ. ಈಗ ಹೊಲ್ದತ್ರ ಹೋಗಿ ಪೂಜೆ ಮಾಡ್ಕೊ ಬರಬೇಕು ಫಸ್ಟು. ಈಗ ರೆಡಿಯಾಗಿ ನೋಡಿ, ಅತ್ತೆ ಫ್ರೆಂಡು ಬಂದಿದ್ದಾರೆ. ಮಮತಕ್ಕ, ಹಾಯ್ ಮಾಡಿ. ಹಬ್ಬಕ್ಕೆ ಬಂದಿದ್ದಾರೆ. ನಮ್ಮತ್ತೆ ಏನೋ ಅಡುಗೆ ಮಾಡ್ತಾವ್ರಿ ಊಟಕ್ಕೆ. ಸರಿ ಗೈಸ್, ಫ್ರೆಶ್ ಅಪ್ ಆಗಿ ನಿಮಗೆ ಸಿಗ್ತೀನಿ.
ಗೈಸ್, ಈ ಹಬ್ಬ ಯಾಕಾದರೂ ಬರುತ್ತೋ, ಒಂದು ಕಡೆ ಬಂದರೆ ಖುಷಿ, ಒಂದು ಕಡೆ ಬೇಜಾರು. ಏನು ಅಂದರೆ ಬೆಳಗ್ಗೆ ಎದ್ದಾಗಿಂದ ಇಲ್ಲಿವರೆಗೂ ಒಂದು ಲೋಟ ಕಾಫಿನೂ ಕೂಡ ಕೊಟ್ಟಿಲ್ಲ. ಟೈಮ್ ನೋಡಿ, ಆಲ್ರೆಡಿ 10 ಓ ಕ್ಲಾಕ್ ಆಗಿದೆ. ನಮ್ಮ ಮನೇಲಿ ದೇವ್ರು ಮಾಡೋಕ್ಕೆ ಹಣ್ಣು ಹಂಪ್ಲು ಅದನ್ನೆಲ್ಲ ಮಾಡ್ತಾವ್ರೆ. ನಮ್ಗೆ ಏನಾರು ಒಂಚೂರು ಟೀ ಕಾಫಿನಾರು ಕೊಟ್ಟಿದ್ದೀರಾ? ಕೊಟ್ಟಿದ್ದೀನಮ್ಮ ನೀನು?
ಹಾಲು ಕುಡ್ದೇನೋ?
ಹಾ? ಈಗ ನಾನು ಕೇಳಿದ್ಮೇಲೆ ನಾನು ಕೇಳಿದ್ಮೇಲೆ ನೀನೇ ಬೇಕೆ ಮಾಡ್ಕೊಡಕ್ಕೆ?
ಕುಡ್ದಿ ಹೇಳು.
ಇಲ್ಲಿ ನೋಡಿ ಗೈಸ್, ಏನೇನೋ ಒಗ್ಗರಣೆ ಹಣ್ಣು ಮಡ್ಗವ್ರೆ. ಪೂಜೆ ಆಗೋವರೆಗೂ ತಿನ್ಬಾರ್ದು ಅಂತ ನಮ್ಮಮ್ಮ ಬೇಲಿ ಹಾಕವ್ರೆ. ಯಾಕಮ್ಮ ತಿನ್ಬಾರ್ದೇನಮ್ಮ? ನಾನು ಅವಾಗಲೇ ಹೇಳ್ದಂಗೆ ಇನ್ನೇನು 1 ಗಂಟೆ 1.5 ಗಂಟೆಯಿಂದ ನಿಂತವೆ ಇವು ಎಣ್ಣೆಗಳು. ಇಷ್ಟೊತ್ತಾದರೂ ರೆಡಿ ಆಗಲಿಲ್ಲ. ಇನ್ನು ನಮ್ಮನೆಯವರು ಹೇಳಂಗೆ ಇಲ್ಲ. ಇಲ್ಲೊಬ್ರು ರೆಡಿ ಆಗವ್ರೆ. ಇಲ್ಲಿ ನೋಡಿ ಹುಲಿ. <coughs> ಅಜಯ್, ಏನಕ್ಕೆ ರೆಡಿ ಆಯ್ತಾ ಇದೆಯಲ್ಲ? ಹ್ಞೂ, ಏನಕ್ಕೆ ರೆಡಿ ಆಯ್ತಾ ಇದೆಯಲ್ಲ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ತೋರಿಸ್ತೀಯಾ ಎಲ್ಲ? ಸ್ಟಾರ್ಟ್ ಆದಾಗ ಹೇಳು.
ಇಟ್ಕೊಂಡಿದ್ದೀನಿ.
ಅದ್ರ ಕೇಳೆ. ಗೈಸ್, ಫೈನಲಿ ಎಲ್ಲ ರೆಡಿಯಾಗಿ ರೆಡಿ ಮಾಡಿಕೊಂಡು ದೇವ್ರು ಮಾಡಕ್ಕೆ ಹೋಗ್ತಾ ಇದೀವಿ. ಹೊಲ್ದ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ, ಬನ್ನಿ. ಅವ್ವ, ತಗೋಗು.
ಇನ್ನ ಲೇಟ್ ಏನೋ ಅಂದ್ಬಿಟ್ಟು.
ಬಿಟ್ಟಿಕೋ.
ವೈತಕ್ ಬಾ. ಸೊ ಫೈನಲಿ ಪೂಜೆ ಮುಗಿಸಿ ಎಲ್ಲ ಹೊರಡ್ತಾ ಇದ್ದೀವಿ, ಅತ್ತೆ, ನಾನು ಎಲ್ಲ. ಇನ್ನೇನು ಚಿನ್ನಮ್ಮ?
ಅಲ್ಲಿ ಕೇಳು, ನನ್ ಕೇಳಿದ್ರೆ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನಿನ್ನೇನು ಇನ್ನೇನು ಸಮಾಚಾರ ಅಂತ ಕೇಳಿದ್ದು.
ಸಮಾಚಾರ ಏನ್ ಗೊತ್ತಿಲ್ಲ. ನಾನು ಎಣ್ಣೆ ನಿಮ್ದೇ ಹಬ್ಬ, ನಮ್ದೇ.
ಏನಿಲ್ಲ, ಗಣೇಶ ಅಂದ್ರೆ ಮೇನ್ ಹಬ್ಬ ಬಾಯ್ಸ್ಗೆ ಇರೋದು. ಗೌರಿ ಹಬ್ಬ ಏನಿದ್ರು ನಮ್ಮದು. ಪೂಜೆ ಮುಗೀತು. ನೆಕ್ಸ್ಟು ಬಸಪ್ಪನ ಕರ್ಕೊಬಂದು ಎಡೆ ಕೊಡ್ತೀವಿ, ಅದನ್ನ ನೋಡೋರಂತೆ ಬನ್ನಿ.
ಊಟ ಗೀಟ ಎಲ್ಲ ಮುಗಿಸಿ ಇವಾಗ ಊರಿಗೆ ಹೋಗ್ತಾ ಇದೀವಿ ನಮ್ಮೂರಿಗೆ. ನಮ್ಮೂರಾದ್ಮೇಲೆ ನೆಕ್ಸ್ಟು ನಮ್ಮ ಚಿನ್ನಮ್ಮರ ಊರಿಗೆ ಹೋಗ್ತಾ ಇದೀವಿ. ಅಲ್ಲಿ ಫುಲ್ಲು ಗ್ರ್ಯಾಂಡು. ಸೊ ಅಮ್ಮನ ಮನೆಗೆ ಹೋಗಿ ಅಲ್ಲಿಗೆ ಹೋಗ್ತೀವಿ. ಈಗ ಫೈನಲಿ ಮಮ್ಮಿ ಮನೆಗೆ ಬಂದ್ವಿ ಎಲ್ಲರೂ. ನೋಡಿ ನನ್ನ ತಂಗಿ ಮುದ್ದು, ಹಾಯ್ ಹೇಳು ಮುದ್ದು, ಹಾಯ್. ಇವಳು ನನ್ನ ತಂಗಿ, ನನ್ನ ಚಿಕ್ಕಮ್ಮನ ಮಗಳು. ಬರುತ್ತೆ ಬಿಡು ಬಂಗಾರಿ, ಆಮೇಲೆ ಆಮೇಲೆ ತೋರಿಸ್ತೀನಿ. ಇಲ್ಲಿ ನೋಡಿ ಕೀರ್ತಿ, ಹಾಯ್ ಮಾಡೆ. ಹಾಯ್ ಹಾಯ್. ನಮ್ಮ ಅಜ್ಜಿ ನೋಡಿ, ಸಣ್ಣ ಅಜ್ಜಿನೂ ಕಳಸಮ್ಮ ಅಜ್ಜಿನ ಫ್ರೆಂಡ್ ಮಾಡ್ಕೊಟ್ಟಿದ್ದೀನಿ ಗೈಸ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಲ್ವಾ ಅಜ್ಜಿ?
ಅಪ್ಪ ನಾನು.
ನಮ್ಮ ಅಜ್ಜಿಗೆ ನಾಚಿಕೆ. ನಮ್ಮ ಮಮ್ಮಿ ಮಾತ್ರ ಯಾವ ಫಂಕ್ಷನ್ಗಾದ್ರೂ ಅಷ್ಟೇ ಗೈಸ್, ನೈಟಿ ಬಿಟ್ರೆ ಇನ್ನೇನು ಇಲ್ಲ. ಹೇಳ್ಬೇಕು, ಇನ್ನೇನು ಮಾಡೋರು ಅತ್ತೆ? ಸೀರೆನೇ ಹಾಕೊಳ್ಳೋದಿಲ್ಲ ಗೈಸ್. ನೈಟಿ ಅಂದರೆ ನೈಟಿ ಯಾವಾಗಲೂ. ನೆಕ್ಸ್ಟ್ ಊರಿಗೆ. ಸೊ ಗೈಸ್, ಫೈನಲಿ ಅಲ್ಲಿಂದ ನಮ್ಮ ಅತ್ತೆ ಊರಿಗೆ ಬಂದಿದ್ದೀವಿ. ಈಗ ಈ ವಿಡಿಯೋನ ಎಂಡ್ ಮಾಡೋ ಸಮಯ. ಹೇಗಿತ್ತು ಗೌರಿ ಫೆಸ್ಟಿವಲ್ ನಮ್ಮ ಮನೇಲಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye, love you all. Bye mummy. Bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.